ಹಸುವಿನಿಂದ ಕೆಂಗೆಟ್ಟು ಬಿಸಿಲಿನಲ್ಲಿ ದಾರಿ ನಡೆದು ಬಸವಳಿದ ಪಥಿಕ ಫಲಭರಿತ ಮಾಮರ ಕಂಡು ಬಾಯಲ್ಲಿ ನೀರು ಒಡೆದು ಆಸೆ ಅಕ್ಕರಿಸಿದರು. ಅದು ಯಾರ ತೋಟದ ಫಲವು? ನೆರಳಾಶ್ರಯಿಸಿ ಫಲ ಕೀಳ ಬಯಸಿದರೆ ತೋಟದೊಡೆಯ ಡೊಣ್ಣೆ ಏಡಿಗೆ ಬೆನ್ನು ಹುಣ್ಣಾದಿತು ಎನ್ನುವ ಮಾತಿನಂತೆ ಅವಳನ್ನು ಮನಸಾರ ಪ್ರೀತಿ ಮಾಡಿಕೊಂಡು ನೀ ನನ್ನ ಮಡದಿಯನ್ನಾಗಿ ಮಾಡಿಕೊಂಡು ಬಂದೆ. ಈ ಮನೆಗೆ ಬಂದಾಗಿನಿಂದ ಈ ಮನೆ ವಾತಾವರಣವೇ ಚೇಂಜ್ ಆಗಿಬಿಟ್ಟಿದೆ. ಛೆ, ಏನ್ ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ನೋಡಿದ್ರೆ ಮುತ್ತು ಕೊಟ್ಟ ಹೆಂಡತಿ ಮೇಲಿನ ವ್ಯಾಮೋಹ, ಒಂದು ಕಡೆ ನೋಡಿದ್ರೆ ಜನ್ಮ ಕೊಟ್ಟ ತಂದೆ ತಾಯಿಗಳ ವೇದನೆ. ಏನ್ ಮಾಡ್ಬೇಕು? ನನ್ನನ್ನು ಬಿಟ್ರೆ ಅವಳು ಯಾರಿದ್ದಾರೆ? ನನ್ನನ್ನು ನಂಬ್ಕೊಂಡು ಈ ಮನೆಗೆ ಕಾಲಿಟ್ಟಿದ್ದಾಳೆ ಅಂದಾಗ ಅವಳ ಮನಸ್ಸಿಗೆ ಆಘಾತ ಆಗದಂತೆ ನೋಡ್ಕೋದು ನನ್ನ ಕರ್ತವ್ಯ. ಶರ್ಮಿಳಾ, ಓ ಶರ್ಮಿಳಾ, ಯಾಕೆ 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 ಒಂಥರ ಇದೆಯಾ? ಏನಾಗಿದೆ ನಿನಗೆ?
ನೋಡ್ರಿ, ನೀವೇನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ಈ ಮನೆಯಲ್ಲಿ ನಾನು ಮಹಾರಾಣಿ ಅಂತಿರ್ಬೇಕು, ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡ್ಬೇಕು. ಇದಕ್ಕಾಗಿ ನೀವೇನ್ ಮಾಡಿದ್ರು ನನಗೆ ತಪ್ಪೇನೂ ಇಲ್ಲ ಅನ್ಸುತ್ತೆ.
ಚಿನ್ನ, ನನ್ನನ್ನು ನಂಬ್ಕೊಂಡು ಬಂದೆ ಅಂದ್ಮೇಲೆ ನನ್ನ ರಾಣಿ ಅಂದ್ರೆ ಈ ಮನೆ ಅಧಿಕಾರ ನಿಂದು, ಈ ಮನೆಗೆ ನೀನು ರಾಣಿ. ಅಷ್ಟಾಗಿ ವಿಚಾರ ಮಾಡ್ತೀಯಾ? ಆದಷ್ಟು ಬೇಗ ಅದಕ್ಕೊಂದು ಪರಿಹಾರ ನಾನು ಹುಡುಕ್ತೀನಿ, ನೋ ಟೆನ್ಷನ್. ಆ ಚಿನ್ನ, ನಿನ್ನ ನೋಡ್ತಾ ಇದ್ರೆ ಗುಣ ಗುಣ ಕೂಡಿದರೆ ಗುಲಾಬಿ ಅಂತೆ, ಮನಸ್ಸು ಮನಸ್ಸುಗಳು ಕೂಡಿದ್ರೆ ಮಲ್ಲಿಗೆಯಂತೆ, ನಾನು ನೀನು ಕೂಡಿದ್ದು ಈ ಜನ್ಮದ ಜೋಡಿ ಅಂತ. ಈ ಕವನ ಎಷ್ಟು ಚೆನ್ನಾಗಿದೆಯೋ, ಸೊಗಸಾಗಿ ಇರಲಿ ಒಂದು ರಸಿಕನ ಮನಸ್ಸಿನ ಸಲುವಾಗಿ.
ಆಯ್ತು ರಾಜ.
ಜೊತೆಗೆ ಅವನ ಪೆನ್ಷನ್ ಪಗಾರದಲ್ಲಿ ಬ್ಯಾಂಕಿಗೆ ಹೋಗಿ ಸಾಲ ತೆಗೆದುಕೊಂಡು ಬಾ ಅಂತ ಹೇಳಿದ್ದೇನೆ. ಅವು ಬಂದ ನಂತರ ಹಣ ಗುಪ್ತಲೆ ಇಟ್ಕೋ. ಹಾ, ಬರ್ತೀನಿ. ಹಾ,
ಸರಿ ರೀ.
ಹಣದ ಬಗ್ಗೆ ಜಾಗ್ರತೆ ಇರಲಿ.
ಈಗ ಶುರುವಾಯಿತು, ಈಗ ಶುರುವಾಯಿತು ಕವಿ ಬರೆದ ನಾಟಕದ ಮುನ್ನುಡಿ. ನೋಡಿ ಮಹೇಂದ್ರನನ್ನು ಹೆಸರಿಗೆ ಮಾತ್ರ ಗಂಡನೆಂದಿಟ್ಟುಕೊಂಡು ಮನ ಬಂದ ದುಂಬಿಯೊಂದಿಗೆ ಹಾಯಾಗಿ ಹೋರಾಡಬೇಕೆಂದ್ರೆ ಮನೆಗೆ ಬರುತ್ತಲೇ ಈ ಮುದಿ ಗೋಪೆಗಳಿಂದ ಅವಮಾನ. ಈ ಅವಮಾನದ ಪ್ರತಿಕಾರದ ಸೇಡು ನಾ ತೀರಿಸಿಕೊಳ್ಳದೆ ಹೋದ್ರೆ ನನ್ನ ಹೆಸರು ಶರವೇಗದ ಶರ್ಮಿಳಾನೇ ಅಲ್ಲ. ನನ್ನ ಸೇಡಿನ ಜ್ವಾಲೆಯಲ್ಲಿ ಇವರನ್ನ ಸುಟ್ಟು ಭಸ್ಮ ಮಾಡದೆ ಹೋದ್ರೆ ಮೈ ನಾಯಕಿ ನಹಿ ಕಲ್ನಾಯಕಿ ಹೂಂ, ಮೈ ಜೀರೋ ನಹಿ ಹೀರೋಯಿನ್, ಮೈ ಹೂಂ ಲೇಡಿ ಟೈಗರ್. ಡಾನ್ ಡಾನ್ ಹೂಂ.
ಸುಮತಿ, ಸುಮತಿ.
ಬನ್ನಿ ಬಾಬಾ, ಅತ್ತೆಯವರು ದೇವಸ್ಥಾನಕ್ಕೆ ಹೋದ್ರು.
ಹೌದಾ?
ಇನ್ನು ನಿನ್ ಮಗ ಅವ್ರ ಪಾರ್ಟ್ನರ್ಗೆ ಭೇಟಿಯಾಗಲು ಹೋಗಿದ್ದಾರೆ.
ತಗೊಳಮ್ಮ ಇದನ್ನ. ಬ್ಯಾಂಕ್ನಿಂದ ನನ್ನ ಪೆನ್ಷನ್ ಮೇಲೆ ಸಾಲ ತಗೊಂಡು ಬಂದಿದ್ದೀನಿ, ಭದ್ರವಾಗಿ ಒಳಗಿಡು. ನಿನ್ನ ಗಂಡ ಪೆನ್ಷನ್ ಮೇಲೆ ಲೋನ್ ತೆಗೆಸಿಕೊಡುವಂತ ನಿನ್ನ ತಾಯಿ ಅವನ ತಾಯಿ ಮುಂದೆ ಬಹಳ ದಿನ ಒತ್ತಾಯ ಮಾಡ್ತಾ ಇದ್ನಂತೆ. ಮಗ ಅಂದ್ರೆ ಅವಳಿಗೆ ಪಂಚ ಪ್ರಾಣ. ಬ್ಯಾಂಕ್ನಲ್ಲಿ ಮ್ಯಾನೇಜರು ಯಾವುದೇ ಕಾರಣಕ್ಕೂ ಪೆನ್ಷನ್ ಮೇಲೆ ಸಾಲ ಕೊಡೋದಿಲ್ಲ ಅಂತ ಕಡಾಖಂಡಿತವಾಗಿ ಹೇಳ್ದ. ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡು ತೆಗೆಸ್ಕೊಂಡು ಬಂದಿದ್ದೇನೆ. ಯಾಕೆ ಗೊತ್ತಾ? ನಿನ್ನ ಅತ್ತೆಗೆ ನಿನ್ನ ಗಂಡನ ಮೇಲಿರುವ ಪ್ರೀತಿಯಿಂದ. ಹೋಗಮ್ಮ, ಇದನ್ನ ಭದ್ರವಾಗಿ ಒಳಗೆ ಆಯ್ತಾ? ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಿ ಬರ್ತೇನೆ.
ಮಾವ, ಬಿಸಿಲಾಗ ಬಂದಿರಿ, ತಂಪನ ಮಜ್ಜಿಗೆ ಕೊಡ್ತೀನ್ರಿ, ಕುಡಿದು ಹೋಗುವ್ರಂತ. ಸ್ವಲ್ಪ ತಾಳಿ.
ಬೇಡಮ್ಮ, ಇವತ್ತ್ಯಾಕೋ ನನ್ನ ಮನಸ್ಸಿಗೆ ಸಮಾಧಾನನೇ ಇಲ್ಲ. ಮಜ್ಜಿಗೆ ಬೇಡ, ಒಂದು ಅರ್ಧ ಚರಿಗೆ ನೀರು ತಗೊಂಡ್ ಬಾ, ಕುಡ್ದು ಹೋಗ್ತೀನಿ.
ಹೇ ಭಾರತಾಂಬೆ, ಏನಿದು? ಹೆತ್ತ ತಪ್ಪಿಗಾಗಿ, ಹೆಂಡತಿಯ ಪ್ರೀತಿಗಾಗಿ, ನಿನ್ನ ಸೇವೆ ಮಾಡಿದ ಪ್ರತಿಫಲವಾಗಿ ಬಂದ ಹಣವನ್ನೆಲ್ಲ ಮಗನಿಗೆ ಕೊಟ್ಬಿಟ್ಟೆ. ಸಾಲದ್ದಕ್ಕೆ ಒಂದೇ ಒಂದು ಅವಕಾಶ ಇತ್ತು ನಾನು ಜೀವನ ಮಾಡೋದಕ್ಕೆ, ಅದೇ ಪೆನ್ಷನ್ ಹಣ. ಅದ್ರ ಮೇಲೇನು ಸಾಲ ತೆಗೆಸ್ಕೊಂಡು ಬಂದ್ಬಿಟ್ಟೆ. ಈಗ ನನ್ನ ಕೈ ಬರಿಗೈಯಾಗಿ ಹೋಯ್ತು. ಇದಕ್ಕೆ ಪುತ್ರ ವಾತ್ಸಲ್ಯ ಅನ್ಬೇಕು ಅಥವಾ ಸಂದರ್ಭ ಅಂತ ಹೇಳಬೇಕು, ಯಾವುದು ಗೊತ್ತಾಗ್ತಾ ಇಲ್ಲ.
ಆ ತಗೋರಿ ಮಾವ ನೀರು.
ಬಿಡಮ್ಮ ಕೈನ, ಬಿಡಮ್ಮ ಕೈನ. ಯಾಕಮ್ಮ ಯಾಕೆ ಹೀಗೆ ಮಾಡ್ತಾ ಇದೀಯಾ?
ಮಾವ, ಹೆಣ್ಣಾಗಿ ನಾನೇ ಲಜ್ಜೆ ಬಿಟ್ಟು ಕೇಳ್ತಾ ಇದ್ದೀನಿ, ಈ ಗಟ್ಟಿ ಮುಟ್ಟಾದ ನಿನ್ನ ಮೈಕಟ್ಟಿನಿಂದ ನನ್ನ ಕಾಮದಾಹವನ್ನ ಈಡೇರಿಸು ಬಾ ಮಾವ.
ಥು, ಪಾಪಿ, ನಿರ್ಲಜ್ಜೆ ಹೆಣ್ಣೆ, ಲಜ್ಜೆಗೆಟ್ಟು ನಿನ್ ಮಂಚದ ಕಡೆ ಹೆಜ್ಜೆ ಹಾಕು ಅಂತೀಯ ನನ್ನ. ನಿನ್ನ ಮಗಳು ಅಂತ ಭಾವಿಸಿದ್ದೆ ನಾನು. ನಿನಗೆ ಅರ್ಥ ಆಗೋದಿಲ್ವಾ? ಆ?
ಅರ್ಥ ಆಗತ್ತೆ ಬಾವ, ಅರ್ಥ ಆಗತ್ತೆ. ಕಣೆಸಲ್ಲ ಮಾವ, ನೀವು ಮನಸ್ಸು ಮಾಡಿದ್ರೆ ನಾನ್ ನನಸು ಮಾಡ್ತೀನಿ. ಬಾ ಮಾವ, ಮಂಚದ ಮೇಲೆ ಹಿತವಾಗಿಸು ಬಾ ನನ್ನ ದೇ ಮಾವ. ಇಲ್ಲ ಅನ್ಬೇಡಿ, ಯಾರಿಗಿರಬೇಕು ಈ ಸಮಯದಲ್ಲಿ ನನ್ನ ಕಾಮದ ಹಸಿವನ್ನ ಇಂಗಿ.
ಹುಷಾರ್! ಏನಂತ ತಿಳಿದಿದ್ಯಾ ನನ್ನ? ನಿನ್ನ ಮೋಹದ ಜಾಲದಲ್ಲಿ ಬೀಳ್ಕೊಳ್ಳಿಕ್ಕೆ ನಾನು ಹೆಸಿ ನಾಯಿ ಅಂತ ತಿಳ್ಕೊಂಡಿದ್ದೀಯಾ? ಈ ದೇಶದ ಹೆಮ್ಮೆಯ ಸೈನಿಕ ನಾನು. ನಿನ್ನ ಕಣ್ ಕಂಡ ಹಾಗೆ ನಿನ್ನ ಮನಸ್ಸಿನಕ್ಕೆ ಆಟ ಆಡೋದಕ್ಕೆ ಸಾಧ್ಯ ಇಲ್ಲ. ಆ ಏನಂತ ತಿಳ್ಕೊಂಡಿದ್ಯಾ ನಿನ್ನನ್ನ ನೀನು? ನಮ್ಮ ಪವಿತ್ರ ಭಾರತ ದೇಶದಲ್ಲಿ ಸೀತೆ, ಸಾವಿತ್ರಿ, ಮಹಾಸತಿ ಅನಸೂಯ, ಶ್ರೀರಾಮ, ಬುದ್ಧ, ಬಸವ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ನಾಡಿದು.
ಇಂಥ ನಾಡಲ್ಲಿ ಹುಟ್ಟಿದ ನನ್ನನ್ನ ನಿನ್ನ ಕಾಮಕ್ಕೆ ಕೇಳ್ತಾ ಇದ್ದೀಯಾ? ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ. ನಿನ್ನನ್ನ ಸೊಸೆ ಅಂತ ಹೇಳ್ಕೋದಕ್ಕೆ ವಾಕರಿಕೆ ಆಗ್ತಾ ಇದೆ ನನಗೆ.
ಪುಣ್ಯ ಭೂಮಿ ಯಾಕೆ? ಕೃಷ್ಣ, ರಾವಣ, ಕೀಚಕ, ವೀರಪ್ಪ ನಿತ್ಯಾನಂದ ಸ್ವಾಮಿ ಹುಟ್ಟಿಲ್ಲವೇ? ಅಣ್ಣ ತಂಗಿಯರೆಂದು ಸೋಗು ಹಾಕಿಕೊಂಡು ಕದ್ದು ಕಾಮಲೀಲೆ ಆಡೋ ಮುಟ್ಟಾಳರಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಅಣ್ಣ ಅತ್ತಿಗೆಯರೆಂದರೆ ತಂದೆ ತಾಯಿ ಸಮಾನರು ಅಂತ ಅಣ್ಣನನ್ನೇ ಕೊಲೆ ಮಾಡಿ ಅಣ್ಣನ ಹೆಂಡತಿಯೊಂದಿಗೆ ಸಂಸಾರ ಮಾಡೋ ಮರೆ ಮೂರ್ಖರಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತನ ಹೆಂಡತಿಯನ್ನೇ ಹಾಡಾಗಲೇ ಓಡಿಸಿಕೊಂಡು ಹೋಗೋ ಮಿತ್ರ ದ್ರೋಹಿಗಳೆಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಈ ನಿನ್ನ ಪುಣ್ಯ ಭೂಮಿಯ ಪುರಾಣ ಇನ್ನು ಬಿಚ್ಚಿ ಹೇಳ್ಬೇಕಾ? ಎಲ್ಲ ಇಷ್ಟು ಸಾಕ? ನೋಡ, ಈ ನಿನ್ನ ಗಡ್ಡು ಸಂಬಂಧವನ್ನ ಕಿತ್ತುಗಿದು ಸಮಯವನ್ನ ವ್ಯರ್ಥ ಮಾಡದೆ ಸರಸಕ್ಕೆ ಸಿದ್ಧನಾಗು.
ಇವನು ಮೇಜರ್ ಸೂರ್ಯ, ಹತ್ರ ಬಂದ್ರೆ ಸುಟ್ಟು ಹೋಗ್ಬಿಡ್ತೀಯ, ಹುಷಾರ್. Get out, you fuck.
ಏನಂದ್ರೆ ನೀವು ಬರೋದು ಸ್ವಲ್ಪ ತಡವಾಗಿದ್ರೆ ನನ್ನ ಗತಿ
ಏನಾಯ್ತು?
ಏನಂತ ಹೇಳ್ರಿ? ಏ ನಿಮ್ಮ ತಂದೆ ಹೇಗ್ರಿ ಹೇಳಿ? ನಿಮ್ಮ ತಂದೆ ಯಾರಿಗಿರದ ಸಮಯ ನೋಡಿ ಸರ್ಸಕ್ಕೆ ಕರೆದ್ರು. ನಾನು ನಿರಾಕರಿಸಿ ಓಡಿ ಹೋಗೋದನ್ನ ತಡೆದು ನನ್ನ ಕಾಲನ್ನೇ ತಿರುವಿ, ನಿನ್ನ ಕಾಲು ಮುರಿದಾದ್ರೂ ಸರಿ ನಿನ್ನನ್ನ ಬಿಡೋದಿಲ್ಲ ಅಂತ ನನ್ನ ಕಾಲು ಹಿಡಿಯೋದಕ್ಕ ನೀವು ಬಂದ್ರಿ. ಇರದೆ ಹೋಗಿದ್ರೆ ನಿಮ್ಮ ತಂದೆ ಕಾಮಾಗ್ನಿಯಲ್ಲಿ ಸಿಟ್ಟು ನಾನು ಕರಕಲಾಗಿ ಹೋಗ್ತಿದ್ದೆ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯಾ? ನೀ ಹೇಳುವ ಮಾತು ಸತ್ಯವೇ?
ಸತ್ಯವಾಗ್ಲೂ ರೀ, ನಿಮ್ಮ ಮೇಲೆ, ನೀವು ಕಟ್ಟಿದ ಈ ಮಾಂಗಲ್ಯದ ಮೇಲೆ, ನೀವು ಪ್ರೀತಿಸೋ ತಾಯಿ ಮೇಲಾನೆ ನಾನು ಹೇಳ್ತಿರೋದು ಸತ್ಯ ರೀ, ಸತ್ಯ.
ಶರ್ಮಿಳಾ, ಏನ್ ಹೇಳ್ತಾ ಇದ್ದೀಯಾ ನೀನು? ಶರ್ಮಿಳಾ ಹೇಳ್ತಾ ಇರೋ ಮಾತು ಸತ್ಯನಾ?
ಸುಮತಿ, ಯಾವುದು ಸತ್ಯ ಯಾವುದು ಮಿಥ್ಯ ಒಂದು ಗೊತ್ತಾಗ್ತಾ ಇಲ್ಲ. ಅಲ್ಲ ಕಣೆ, ನಿನಗೆ ನನ್ನ ಮೇಲೆ ಅನುಮಾನನ?
ಅಂದ್ರೇನ್ರಿ ನಿಮ್ಮ ಮಾತಿನ ಅರ್ಥ? ನಾನೇ ನಿಮ್ಮನ್ನ ಹಿಡ್ಕೊಳಕ್ ಬಂದಿದ್ನ? ಮಾವ, ನನ್ನ ಕಾಮದಾಹ ಹೆಚ್ಚಾಗೈತಿ, ನಿನ್ನ ಮಗನ ಹತ್ರ ಗಂಡಸ್ತನ ಇಲ್ಲ, ಆ ಕೆಲ್ಸನ ನೀವ ಮಾಡ್ಬರ್ರಿ ಅಂತ ಹೇಳಿ ನಿಮ್ಮ ಕಾಲಿಗೆ ಬಿದ್ದು ಕರಿತಾ ಇದ್ದೇನ್ರಿ?
ತಪ್ಪು ಇಲ್ಲಿ ಎದುರಾರ್ದು ಇಲ್ಲ, ತಪ್ಪಿರುವುದು ನಂದು, ತಪ್ಪಿರುವುದೆಲ್ಲ ನಂದು. ಗೋವುಗಳ ನಂದನವನೆಂದು ನಾನು ಇವಳನ್ನು ಕರೆದುಕೊಂಡು ಇಲ್ಲಿ ತಂದಿಟ್ಟೆ. ಇಲ್ಲಿ ಗೋಮುಖ ವ್ಯಾಘ್ರರು ಇದ್ದಾರೆ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. ಆಯ್! ಇಷ್ಟು ದಿನ ನೀನು ದೇಶ ಕಾಯಕ್ ಹೋಗಿದ್ಯೋ ಇಲ್ಲ ಕಂಡ ಕಂಡ ಹೆಣಸರ ಬೆನ್ನ ಹತ್ತಿ ತಿರುಗಾಡಕ್ ಹೋಗಿದ್ಯೋ?
ಮುಚ್ಚ ಬಾಯ್ನ. ಹೆಂಡತಿ ಮಾತು ಕೇಳ್ಕೊಂಡು ಹೆತ್ತ ತಂದೆ ಮೇಲೆ ಅನುಮಾನ ಪಡ್ತಾ ಇದ್ದೀಯಾ? ಸ್ಕೌಂಡ್ರಲ್, ನಿನ್ನನ್ನು
ಸಾಕು ನಿಲ್ಸು. ತಂದೆಯಾದವನು ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡಬೇಕು. ಆರು ತಿಂಗಳಿಗೊಮ್ಮೆ ಪೋಲಿಯೋ, ಮೂರು ತಿಂಗಳಿಗೊಮ್ಮೆ ವ್ಯಾಕ್ಸಿನ್ ಹಾಕ್ಬೇಕು. ಹತ್ತಾರು ಕಡೆ ಸುತ್ತಾಡಿ ಒಳ್ಳೆಯ ಸ್ಕೂಲಿಗೆ ಸೇರಿಸ್ಬೇಕು. ಪ್ರೀತಿಯಿಂದ ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಕುಡಿಸ್ಕೊಂಡು ಈ ಲೋಕದ ಜ್ಞಾನ ತೋರಿಸ್ಬೇಕು. ಏಯ್, ಏನು ಏನು ನೀನೇನ್ ಮಾಡಿದ್ಯಾ? ಒಂದು ದಿನವಾದರೂ ಒಂದು ದಿನ ಆದ್ರೂ ಎದೆ ಮೇಲೆ ಕೈ ಇಟ್ಟು ನನ್ನ ಪಕ್ಕದಲ್ಲಿ ಮಲಗಿದೀಯಾ ನೀನು? ನೀ ಎಲ್ಲಿ ಮಲಗ್ತೀಯಾ? ಬರೇ ನೌಕರಿ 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 ಅಂತ ಮೂವತ್ತೆರಡು ವರ್ಷಗಳ ಕಾಲ, ಅಂದ್ರೆ ನಾನು ಹುಟ್ಟುವುದಕ್ಕಿಂತ ಮೊದಲೇ ಗಡಿ ಕಾಯಲ್ಲಿ ಹೋಗಿದ್ಯಾ? ಅಲ್ಲೇ ಎಲ್ಲಾದ್ರೂ ಬಿದ್ದು ಸತ್ತು ಹೋಗಿದ್ರೆ ಎಷ್ಟು ವಾಸಿತ್ತು. ಸುಮ್ಮನೆ ಇಲ್ಲಿಗೆ ಯಾಕೆ ಬಂದ್ಯಾ?
ಸಾವು, ಆ ಸಾವಿಗೂ ನನ್ನನ್ನು ಕಂಡ್ರೆ ಭಯ ಕಣೋ. ಯುದ್ಧದಲ್ಲಿ ವೈರಿ ಪಡೆಯ ಮೂರು ಬುಲೆಟ್ಗಳು ನನ್ನ ಎದೆ ಗುಂಡಿಗಿನ ಸೀಳಕ್ಕಾಗಲಿಲ್ಲ, ಅಲ್ಲೇ ಸಿಕ್ಕೊಂಡು ಒದ್ದಾಡ್ತಾ ಇದ್ವು. ಸತತ ಮೂರು ದಿನಗಳವರೆಗೆ ನನ್ನ ಪ್ರಾಣ ತೆಗೆಯೋದಕ್ಕೆ ಆ ಗುಂಡಿಗೆನೂ ಆಗ್ಲಿಲ್ಲ. ಆಗ ಇಡೀ ದೇಶ, ಇಡೀ ನನ್ನ ಭಾರತ ದೇಶ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇತ್ತು, ಮೇಜರ್ ಸೂರ್ಯನಿಗೆ ಏನು ಆಗ್ಬಾರ್ದು ಅಂತ, ಮತ್ತೆ ಪ್ರಾಣ ಜೀವನದ ಬರಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ರು ಕಣೋ. ಆದ್ರೆ ನೀನು ನನ್ನ ಮಗ, ನನ್ನ ಸಾವನ್ನು ಬಯಸ್ತಾ ಇದೀಯ ನೀನು.
ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ ಸಾರ್ಥಕ ಆಯ್ತು ಸುಮತಿ, ನನ್ನ ಬಾಳು ಸಾರ್ಥಕ ಆಯ್ತು ಕಣೆ. ನನ್ನ ಮಗ ಮುತ್ತು ಕಣೆ, ಮುತ್ತು. ಹೆತ್ತ ತಂದೆಯ ಸಾವನ್ನ ಬಯಸ್ತಾ ಇದ್ದಾನೆ, ಹೆತ್ತ ತಂದೆ ಮೇಲೆ ಅನುಮಾನ ಪಡ್ತಾ ಇದ್ದಾನೆ. ಮಹೇಂದ್ರ, ನೀನ್ ಹೇಳ್ತಿಯಲ್ಲ ಸತ್ಯಪ್ಪ, ನಾನ್ ನಿನ್ನ ಬೆನ್ಮೇಲೆ ಕೂತ್ಕೊಂಡು ಅಡ್ಡಾಡ್ಲಿಲ್ಲ, ನಿನಗೆ ಪ್ರೀತಿ ಕೊಡ್ಲಿಲ್ಲ. ಆದ್ರೆ ಹೆತ್ತ ಮಗನ ಸ್ವಾರ್ಥಕ್ಕಾಗಿ ಇಡೀ ದೇಶದ ಜನತೆಯ ಜೀವನನ ಕಾದಿದ್ದೀನಿ. ಆ ತೃಪ್ತಿ ನನಗಿದೆ ಕಣೋ. ನೀನ್ ಬಯಸ್ತಾ ಇರೋದು ಸ್ವಾರ್ಥದ ಪ್ರೀತಿ, ದೇಶದ ಪ್ರೀತಿ ಅಲ್ಲ. ಏನ್ ಹೇಳ್ದೆ ನೀನು? ನನಗೆ ತಂದೆ ತಾಯಿ ಆರು ಜನ ಅಕ್ಕ ತಂಗಿಯರು. ತಂದೆ ತಾಯಿಗೆ ರೋಗ, ಅವ್ರನ್ನ ಆಸ್ಪತ್ರೆಗೆ ಸೇರಿಸ್ಬೇಕು, ಆರು ಜನ ಅಕ್ಕ ತಂಗಿಯರ ಮದುವೆ ಮಾಡಬೇಕು. ತೊಡೆದೆ ತೊಡೆದೆ ಇಷ್ಟೆಲ್ಲ ಮಾಡಕ್ಕಾಗಿ ನನಗೆ ನಿನ್ನ ಹಾಗೆ ಇಂಜಿನಿಯರ್ ಓದಕ್ ಆಗ್ಲಿಲ್ಲ ಅಪ್ಪ. ಪ್ರೀತಿ ಮಾಡಿ ಇಂಥ ಹೆಣ್ಣಿನ ಕಟ್ಕೊಂಡು ಬರೋದಕ್ಕೂ ಆಗ್ಲಿಲ್ಲ. ನಾನ್ ಕೈ ಹಿಡಿದಿರೋದು ನಿನ್ನ ಪವಿತ್ರ ಮಾತೆ ಸುಮತಿನ.
ಓಯ್, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಕೊಂಡ್ರಂತೆ. ನೀನು ಮಾಡಿದ ಕೋಪದ ಪಾಪ ಎಂದು ಕ್ಷಮಿಸಲಾರದು. ಏನ್ ಮಾಡಿದೀಯಾ ನೀನೇನ್ ಮಾಡಿದೀಯಾ? ಮಕ್ಕಳ ಭವಿಷ್ಯವಾಗಿ ನನಗೆ ಸಾಕಷ್ಟು ದುಡ್ಡು ನನಗೆ ಹೆಸರಿಟ್ಟಿದ್ಯಾ? ಕಾರು, ಬಂಗ್ಲೆ, ಏನ್ ಮಾಡಿದೀಯಾ? ನನಗೇನು ಮಾಡಿದ್ಯಾ? ಬೀದಿಯಲ್ಲಿ ಭಿಕ್ಷೆ ಬೇಡುವ ತಂದೆ ತಾಯಿಗಳು ಮಕ್ಕಳ ಭವಿಷ್ಯದ ಬಗ್ಗೆ ಕೋಟಿ ಕೋಟಿಗಟ್ಟಲೆ ಹಣ ಇಟ್ಟಿರ್ತಾರೆ. ಮೂವತ್ತೆರಡು ವರ್ಷ ಗಡಿಕಾದು ನೀನು ತಂದಿರುವುದು ಬರೇ ಐವತ್ತು ಲಕ್ಷ ಹಣ. ಏ, ಬೀದಿಯಲ್ಲಿ ಭಿಕ್ಷೆ ಬೇಡುವ ತಂದೆ ತಾಯಿಗಳು ನಿನಗಿಂತ ಎಷ್ಟೋ ಮೇಲು.
ಶಹಬಾಷ್ ಕಣೋ. ಬೀದಿಯಲ್ಲಿ ಭಿಕ್ಷೆ ಬೇಡುವವರು ಇವತ್ತು ಲಕ್ಷ ಲಕ್ಷ ದುಡಿತಾರೆ. ನಿನಗೆ ಆ ಲಕ್ಷದ ಬೆಲೆ ಗೊತ್ತೇನು? ಆ ನಿನಗೆ ಹೆತ್ತ ತಂದೆ ತಾಯಿಗಳ ಬೆಲೆನೂ ಗೊತ್ತಿಲ್ಲ, ಆ ಲಕ್ಷ ಲಕ್ಷ ಹಣದ ಬೆಲೆನೂ ಗೊತ್ತಿಲ್ಲ. ಒಂದು ಕೋಟಿಗೆ ಎಷ್ಟು ಸೊನ್ನೆ ಇರ್ತಾವಂತ ಸ್ವಲ್ಪ ಲೆಕ್ಕ ಹಾಕೋ ಮಗನೇ. ನೀನು ಶ್ರಮ ವಹಿಸಿ ದುಡಿದು ಒಂದು ಸಾವಿರ ರೂಪಾಯಿ ಗಳಿಸ್ಕೊಂಡ್ ಬಾ, ಆಗ ಗೊತ್ತಾಗುತ್ತೆ ನಿನಗೆ ದುಡ್ಡಿನ ಬೆಲೆ. ಹೆಣ್ಣಿನ ವ್ಯಾಮೋಹದಲ್ಲಿ ಸಿಲ್ಕೊಂಡು ನಿನಗೆ ಹೆಂಡತಿಯ ಮೋಹ ತಲೆಗೇರಿದೆ. ನಾನೇನ್ ಮಾತಾಡಿದ್ರು ಈಗ ನಿನಗೆ ಹತ್ತೋದಿಲ್ಲ.
ಆ, ಸಾಕು ನಿಲ್ಸು. ನೀನು ನನ್ನ ಹೆತ್ತಪ್ಪನ ಮಗನ ಹೆಂಡತಿ ಅಂದರೆ ತಾಯಿಯ ಸಮ.
ಮಗಳ ಸಮ. ತಾಯಿ ಮಗಳಿಗೆ ವ್ಯತ್ಯಾಸ ಏನು ನಿನಗೆ ಗೊತ್ತಾ? ಮಗಳ ಹೆಂಡತಿಯನ್ನ ಕಾಮದಾಟಕ್ಕೆ ಕರಿತಾ ಇದ್ದಲ್ಲ, ನೀನೊಬ್ಬ ತಂದೆನ, ನೀನೊಬ್ಬ ತಾಯಿಗಂಡ.
ಒಂದಕ್ಷರ ಒಂದಕ್ಷರ ಉಚ್ಚರಿಸಿದ್ರೆ ಸುಟ್ಟು ಹಾಕ್ಬಿಡ್ತೀನಿ. ಏನಂದ್ರೆ ನೀನು?
ನೀವೇನಾದ್ರೂ ಇವ್ರ ಮೇಲೆ ಕೈ ಮಾಡಿದ್ದೆ ಆದ್ರೆ ನಿಮಗೆ ನನ್ನ ಆಣೆಯಾಗಿದೆ.
ಇನ್ ಮುಂದೆ ಮನೆಯಲ್ಲಿ ಇರ್ಕೊಡ್ದು, ನೀನ್ ಇರ್ಕೊಡ್ದು ಎಲ್ಲ ಅಂದ್ರ.
ನಿಮ್ಮಪ್ಪ ತಪ್ಪು ಮಾಡಿದ್ದಾರೆ ಅಂತ ನೀನ್ ನಂಬ್ತಾ ಇದೀಯಾ? ಅವರಂತಹ ವ್ಯಕ್ತಿ ಅಲ್ವೋ? ನನ್ನ ಮಾತು ಕೇಳು, ಅವ್ರೇನ್ ತಪ್ಪು ಮಾಡೋದಕ್ಕೆ ಸಾಧ್ಯ ಇಲ್ಲ. ನೀವೇನು ಮನಸ್ಸಿಗೆ ಹಚ್ಕೋಬೇಡಿ, ನಾನು ಅವ್ನಿಗೆ ಬುದ್ಧಿ ಹೇಳ್ತೀನಿ. ನೀವು ಮಾತ್ರ ಮನೆ ಬಿಟ್ಟು ಹೋಗ್ಬೇಡಿ, ನೀವು ಮನೆ ಬಿಟ್ಟು ಹೋಗ್ಬೇಡಿ.
ಆಹಾ ಹಾ ಹಾ ನಿನ್ನ ತಂದೆ ಮಾಡಿದ ಗಣಾಂತರ ಕೆಲಸಕ್ಕೆ ಅವನಿಗೆ ಹಾರ ಹಾಕಿ ಸನ್ಮಾನ ಮಾಡ್ಬೇಕಾಗಿತ್ತೇನೋ?
ಪಟ್ಟಿ ಮಗನೇ, ಹೆತ್ತ ತಂದೆಗೆ ಮನಮನತೆ ಮಾತಾಡ್ತಾ ಇದ್ಯಾ? ಒದ್ದು ಹಲ್ಲು ಉದುರಿಸ್ಬಿಡ್ತೀನಿ ಹುಷಾ. ಏಯ್, ಏನಂದೆ ನೀನು? ನಾನು ಮನೆ ಬಿಟ್ಟು ಹೋಗ್ಬೇಕಾ? ಹೋಗ್ತೀನಿ ಕಣು. ಇಂಥ ನರಕದಲ್ಲಿ ಉಳಿಯೋದಕ್ಕೆ, ಒಂದು ಕ್ಷಣ ಉಳಿಯೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ. ಈ ಕ್ಷಣ ಹೋಗ್ತೀನಿ. ಸುಮತಿ, ಬಾ ಹೋಗೋಣ.
ರೀ, ಈ ಮುದಿ ಕತ್ತಿಗಳ ಹರಿಕತೆಯನ್ನು ಏನ್ರಿ ಕೇಳ್ತೀರಾ? ಬನ್ನಿ ಹೋಗೋಣ.
ರೀ, ದಯವಿಟ್ಟು ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂದ್ರೆ ಕ್ಷಮಿಸ್ಬಿಡಿ. ಕಾಯ ವಾಚ ಮನಸ ವಾಚ ಸಪ್ತಪದಿ ದುಡ್ದು ನಿಮ್ಮ ಜೊತೆ ಸಂಸಾರ ಮಾಡಿದ ನಾನು ಇವತ್ತು ನನ್ನ ಮಗನ ಬಿಟ್ಟು ಬರೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ ಅಂದ್ರೆ ಒಪ್ತಾ ಇಲ್ಲ. ನಾನು ಬರೋದಿಲ್ಲ ಅಂದ್ರೆ.
ಸುಮತಿ, ಒಡೆದು ಹೋದ ಗಾಜು ಮುರಿದ ಮನಸ್ಸುಗಳನ್ನ ಮತ್ತೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲಮ್ಮ. ನೋಡು, ನೀನ್ ನನ್ನ ಜೊತೆಯಾಗಿ ಬಂದ್ರೆ ಸಾಯೋವರೆಗೂ ನಿನಗೆ ದುಡ್ಡು ಹಾಕ್ತೀನಂತ ಆತ್ಮವಿಶ್ವಾಸ ನನ್ನಲ್ಲಿದೆ. ಕಣ್ಣೀರ್ ಹಾಕ್ಬೇಡ ಸುಮತಿ, ಬಾ. ಈ ಮಗನ ಮೋಲಿನ ವ್ಯಾಮೋಹವನ್ನು ತೊರೆದು ಬಾ ನನ್ನ ಜೊತೆ. ಇಂಥ ದುಷ್ಟ ಸಹವಾಸ ನಿನಗೆ ಒಳ್ಳೇದಲ್ಲ. ಸುಮತಿ, ಬಾ ನೋಡೋಣ.
ನಿನಗೆ ಮಗನ ವ್ಯಾಮೋಹ, ಗಂಡನ ಮಾನ ಪ್ರಾಣ ಮಣ್ಣು ಪಾಲು ಹೋದಿದ್ ಹೋದ್ರು ಚಿಂತಿಲ್ಲ, ಮಗನ ಹತ್ರ ಇರ್ತೀನಿ ಅಂತ ಹೇಳ್ತಿದ್ದೀಯಲ್ಲ. ಮೆಚ್ಚಿದೆ, ಮೆಚ್ಚಿದೆ ನಿನ್ನ ತಾಯ್ತನನ. ಪರಮಾತ್ಮ ಎಲ್ಲ ಮಕ್ಕಳಿಗೂ ಇಂಥ ತಾಯಿನೇ ಕೊಟ್ಟು ಬಿಟ್ರೆ. ಸುಮತಿ, ಆಗ್ಲಿ, ನಿನ್ನ ಇಷ್ಟದಂತೆನೇ ಆಗ್ಲಿ. ನಿನಗೆ ಎಷ್ಟು ದಿನ ಇಷ್ಟ ಇರುತ್ತೋ ಅಷ್ಟು ದಿನ ನಿನ್ ಮಗನ ಹತ್ತನೇ ಇರು. ಆದ್ರೆ ಒಂದು ಮಾತು ಸುಮತಿ, ನಿನಗೆ ಯಾವತ್ತು ಈ ಮನೆ ಬೇಸರ ಆಗುತ್ತೋ, ನಿನ್ನ ಸೊಸೆ ಮತ್ತು ಮಗನಿಂದ ಯಾವತ್ತು ನಿನ್ನ ಮನಸ್ಸಿಗೆ ಒಂದು ಕ್ಷಣ ನೋವಾಗುತ್ತೋ, ಆ ಕ್ಷಣ ಈ ನಿನ್ನ ಗಂಡನ ಹೃದಯದಲ್ಲಿ ತೆರೆದ ಬಾಗಿಲು ಯಾವತ್ತೂ ತೆರೆದಂತೆ ತಿಳ್ಕೊ ನಿನ್ನ ಗಂಡನ ಹೃದಯ.
ರೀ,
ಸುಮತಿ, ನಾನಿನ್ ಬರ್ತೀನಿ.
ಬೇಡ, ಕೈ ಮುಗಿತೇನೆ.